ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಹೂಗಳು ಜಾಸ್ತಿ ಆದಾಗ ನಮಗೆ ಹೂ ಕಟ್ಟಲಿಕ್ಕೆ ಜನ ಬೇಕಾಗ್ತದೆ. ಆಗ ಅವರಿಗೆ ನಾನು ಒಂದು ಚೆಂಡು ಹೂವಿಗೆ ಎಷ್ಟು ಹಣವನ್ನು ಕೊಡ್ತೇನೆ, ಹಾಗೆಯೇ ನಾವು ಕೊಯ್ದಂಥ ಹೂ ಹಾಗೆಯೇ ಫ್ರೆಶ್ ಆಗಿ ಇರಬೇಕಾದ್ರೆ ಯಾವ ಟಿಪ್ಸನ್ನು ಫಾಲೋ ಮಾಡಬೇಕಂತ ಹೇಳಿ ಈ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನಾನು ಕೊಡುವ ಮಾರುಕಟ್ಟೆಯಲ್ಲಿ ಒಂದು ಸುತ್ತಂದರೆ ಎಷ್ಟು ಹೂವು ಇರ್ತದೆ, 6 ಸುತ್ತಲ್ಲಿ ಎಷ್ಟು ಹೂವು ಇರ್ತದೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಇವತ್ತು ನಾನು ಡಿಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ಸ್ನೇಹಿತರೆ, ಫಸ್ಟ್ ಆಗಿ ನಮ್ಮದು ಹೂ ಫ್ರೆಶ್ ಆಗಿ ಇರಬೇಕಾದ್ರೆ ನಾವು ಕೊಯ್ದ ತಕ್ಷಣ ಮುಂಚಿನ ದಿವಸದ ಹೂ ಇರ್ತದೆ, ಅರಳು ಹೂ, ಅದನ್ನು ನಾವು ಸಪ್ರೇಟಾಗಿ ಬೇರೆ ಬೌಲಿಗೆ ಹಾಕಿಡಬೇಕು. ಇವತ್ತಿನ ಹೂವನ್ನು ನಾವು ಒಂದು ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಕಂಟೈನರಲ್ಲಿ ನಾವು ನೀರು ತುಂಬಿಸಿ, ಫ್ರೆಶ್ ಆದಂತಹ ತಣ್ಣೀರನ್ನು ತುಂಬಿಸಿ ಅದಕ್ಕೆ ನಾವು ಕೊಯ್ದಂತಹ ಹೂವನ್ನು ಹಾಕಿ ಇಡಬೇಕು. ನೋಡಿ, ಇದೇ ರೀತಿ ಇಡಬೇಕು. ನಾನು ಹೀಗೇನೆ ಮಾಡೋದು. ನಾವು ಕೊಯ್ಯುವಾಗ ಹೇಗೆ ಫ್ರೆಶ್ ಆಗಿರ್ತದೋ ಹಾಗೆಯೇ ಕಟ್ಟುವಾಗ ಕೂಡ ಅಷ್ಟೇ ಫ್ರೆಶ್ ಆಗಿರ್ತದೆ. ಯಾವುದೇ ಕಾರಣಕ್ಕೂ ಬಾಡಿ ಹೋಗೋದಾಗಿರ್ಬೋದು ಅಥವಾ ಸ್ವಲ್ಪ ಕಲರ್ ಶೇಡ್ ಆದಾಗೆ ಆಗೋದು, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಈ ರೀತಿಯಾಗಿ ನಾನು ಮಾಡ್ತೇನೆ. ನೀರಲ್ಲಿ ಫಸ್ಟ್ ಅದನ್ನೆಲ್ಲ ಹೂವನ್ನು, ಹೂವು ಎಷ್ಟಿದೆ ನೋಡಿ ಅದು ಮುಳುಗುವಷ್ಟು ನೀರನ್ನು ಹಾಕ್ತೇನೆ. ಆದ ನಂತರ ನಾನು ಹೂವನ್ನು ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ನೋಡಿ, ದಾರದಲ್ಲಿ ಹೂವನ್ನು ಕಟ್ತಾ ಹೋದಾಗೇ ಈಗ ನೋಡಿ ಉದ್ದಾಗ್ತದೆ. ದಾರದಲ್ಲಿ ಜಾಸ್ತಿ ಜಾಸ್ತಿ ಹೂವು ಆಗ್ತಾ ಹೋದಾಗೇ ಒಂದು ಬೌಲಲ್ಲಿ ನಾನು ಆಗ ಹೇಳಿದಾಗೇ ಸ್ಟೀಲು ಆಗ್ತದೆ, ಯಾವ ಪಾತ್ರೆ ಕೂಡ ಆಗ್ತದೆ. ಅದರಲ್ಲಿ ನೀರು ತುಂಬಿಸಿ, ಫುಲ್ಲಾಗಿ ನೀರು ತುಂಬಿಸಿ ಕಟ್ಟಿದಂತಹ ಹೂವನ್ನು ಅದಕ್ಕೆ ಹಾಕ್ತಾ ಹೋಗ್ತೇನೆ. ಆವಾಗ ಹೂ ಫ್ರೆಶ್ ಆಗಿರ್ತದೆ. ಇದು ನಾನು ಏನು ಫಾಲೋ ಮಾಡುವಂತಹ ಟಿಪ್ಸ್. ಇದು ಒಂದು ಒಳ್ಳೆಯ ನಮಗೆ ಟಿಪ್ ಏನೋ ಮೆಥಡ್ ಅಂತಲೇ ಹೇಳಬಹುದು. ನಾನು ಫಸ್ಟ್ ಏನು ಮಾಡ್ತಾಯಿದ್ದೆ ಅಂತ ಹೇಳಿದರೆ, ಫ್ರಿಜ್ಜಲ್ಲಿ ಇಟ್ಟು ಸ್ವಲ್ಪ ಸ್ವಲ್ಪನೇ ತೆಗೆದು ಹೂ ಕಟ್ತಾ ಇದ್ದೆ. ಬಟ್ ನನಗೆ ಸುಮಾರು ಸಲ ಏಳಬೇಕು, ಕೂತ್ಕೊಳ್ಬೇಕು, ಅದು ನನಗೆ ತುಂಬ ಟೈಮ್ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತ ಹೇಳಿದರೆ, ನೀರಲ್ಲಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ನನಗೆ ಮೆಥಡ್ ತುಂಬಾ ಯೂಸ್ ಆಯಿತು. ಹಾಗೆಯೇ ಒಂದು ಚೂರು ಕೂಡ ಹೂ ಬಾಡೋದಿಲ್ಲ. ಇದೊಂದು. ನೆಕ್ಸ್ಟ್ ಎರಡನೇದಾಗಿ ನಾವು ಕೊಯ್ದಂತಹ ಹೂವನ್ನು ಹೇಗೆ ಕಟ್ಟುವುದಂತ ಹೇಳ್ತೇನೆ. ಇಲ್ಲಿ ನೋಡಿ, ನಾನಿಲ್ಲಿ ಹಗ್ಗವನ್ನು ಹೇಗೆ ಮಾಡೋದಂತ ಹೇಳಿ ನಾನೊಂದು ಡಿಟೇಲ್ ವಿಡಿಯೋ ಮಾಡಿದ್ದೇನೆ. ಯಾರಿಗೆ ಬೇಕು ನೋಡಿ ಅಂಥವರು ಆ ವಿಡಿಯೋವನ್ನು ಒಮ್ಮೆ ನೋಡಿ. ಸ್ನೇಹಿತರೆ, ಇಲ್ಲಿ ನೋಡಿ ಒಂದು ಏನೋ ನಾನಿಲ್ಲಿ ಏನೋ ದಾರದಲ್ಲಿ ಕಟ್ಟೋದು, ಕಾಟನ್ ನೂಲಲ್ಲಿ ಕಟ್ಟೋದಲ್ಲ, ಬಾಳೆ ದಿಂಡಿನ ದಾರದಲ್ಲಿ ಹೂವನ್ನು ಕಟ್ಟೋದು. ಒಂದು ಹೂವ ಮೇಲೆ ಇನ್ನೊಂದು ಕೆಳಗೆ ಅದರ ಅಪೋಸಿಟ್ ಏನು ಇಟ್ಟು ಒಂದು ರೌಂಡ್ ತಂದು ಒಂದು ಬೆರಳಿನ ಸಹಾಯದಿಂದ ನಾವು ಅದಕ್ಕೆ ಒಂದು ನಾಟ್ ಹಾಕಬೇಕು. ನೋಡಿ, ಹೀಗೆ ಈಸಿ, ಏನು ಕಷ್ಟ ಇಲ್ಲ. ಒಂದು ಹೂವಿಗೆ ಒಂದು ರೌಂಡ್ ಹಾಕಿ ಇನ್ನೊಂದು ಒಂದು ರೌಂಡ್ ಕೆಳಭಾಗಕ್ಕೆ ಹಾಕಬೇಕು, ಇನ್ನೊಂದು ರೌಂಡು ನೋಡಿ ಹೀಗೆ ನಾಟ್ ಹಾಕೋದು ಮೇಲ್ಭಾಗಕ್ಕೆ ಹಾಕಬೇಕು. ಹಾಕಿದ ನಂತರ ನಮ್ಮ ಬೆರಳಿನ ಸಹಾಯದಿಂದ ಆ ಹೂವನ್ನು ಹಿಂದೆ ಎಳೆಬೇಕು. ಏನೋ ಆ ಹಿಂದೆ ಹೂ ಕಟ್ಟಿರ್ತೀವಿ ನೋಡಿ, ಅದಕ್ಕೂ ಇದಕ್ಕೂ ಟಚ್ ಆಗಬೇಕು. ನಿಧಾನವಾಗಿ ನಾವು ಅದನ್ನು ಎಳೆಬೇಕು. ಅದು ಕಟ್ತಾ ಕಟ್ತಾ ಹೂವನ್ನು ಕಟ್ತಾ ಹೋದಾಗೆ ನಮಗೆ ಅದು ಅಭ್ಯಾಸ ಆಗ್ತದೆ. ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಫಸ್ಟಿಗೆ ನಾವು ಕಟ್ಟುವಾಗ ಸ್ವಲ್ಪ ಸ್ಲೋ ಮಾಡಿ ನಾವು ಕಟ್ಟಬೇಕು. ಮತ್ತು ಇಳಿಯುವಾಗಲೂ ಅಷ್ಟೇ ತುಂಬ ಸ್ಲೋ ಮಾಡಬೇಕು. ಆ ಹೂವನ್ನು ಕಟ್ತಾ ಕಟ್ತಾ ಹೋದಾಗೇ ನಮ್ಮ ಕೈಗೆ ಅದು ಸರ್ವಿಸ್ ಆದ ನಂತರ ಅದು ನಮಗೆ ಆಟೋಮೆಟಿಕಲಾಗಿ ಅದು ಈಸಿಯಾಗಿ ಹೂ ಹಿಂದೆ ಬರ್ತದೆ. ಆದರೆ ಒಂದು ನೆನಪಿರಲಿ, ಈ ರೀತಿ ನಾಟ್ ಹಾಕಿದ ನಂತರ ಕೆಳಭಾಗಕ್ಕೆ ಮತ್ತು ಮೇಲ್ಭಾಗಕ್ಕೆ ನಾಟ್ ಹಾಕಿದ ನಂತರ ಹೂವನ್ನು ಮೆಲ್ಲ ಉಗುರಿನ ಸಹಾಯದಿಂದ ಅಥವಾ ಬೆರಳಿನ ಸಹಾಯದಿಂದ ಎಳೆಬೇಕು. ನೋಡಿ, ನಾನು ಆಗ ಹೇಳಿದಾಗೇ ಒಂದು ಪಾತ್ರೆಯಲ್ಲಿ ಹೂ ಇಡ್ತೇನೆ ಅಂತ ಹೇಳಿದೆ, ಏನೋ ಕಟ್ಟಿದಂಥ ಹೂವನ್ನು ಹಾಕ್ತಾ ಹೋಗ್ತೇನೆ ಅಂತ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಬಹುದು. ನೋಡಿ, ಇಲ್ಲಿ ನಾನು ಕಟ್ತಾ ಹೋದಾಗೇನೆ ಅಲ್ಲಿ ನಾನು ಏನು ಹೂವನ್ನು ಇಡ್ತೇನೆ, ನೀರಲ್ಲಿ ಹಾಕ್ತೇನೆ. ಆಗ ಹೂವು ತುಂಬ ಫ್ರೆಶ್ ಆಗಿರ್ತದೆ, ಬಾಡಿದಾಗೆ ಆಗೋದಿಲ್ಲ. ಅಥವಾ ಸ್ವಲ್ಪ ಬಾಡಿದ ನಂತರ ಈ ಮೊಗ್ಗುಗಳೆಲ್ಲ ಎಸಲು ಬಿಟ್ಟಾಗೆ ಆಗ್ತದೆ, ಹಾಗೆಲ್ಲ ಆಗೋದಿಲ್ಲ. ಹೀಗೆ ಮಾಡಿದರೆ ನಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗಂತ ಹೇಳಿ ತುಂಬ ಹೊತ್ತು ಅಂದರೆ ಇವಾಗ ಮಧ್ಯಾಹ್ನದವರೆಗೆ ನೀರಲ್ಲಿ ಇಡಬಹುದು. ಯಾರಿಗಾದರೂ ಕೊಡಲಿಕ್ಕೆ ಇದ್ದರೆ ಸಾಯಂಕಾಲದವರೆಗೆ ನೀರಲ್ಲಿ ಇಡಬೇಡಿ, ಕೊಳೆತು ಹೋಗ್ತದೆ. ಅಂದರೆ ಸಾಯಂಕಾಲದ ಹೊತ್ತಿಗೆ ಹೂ ಅರಳುವುದಿಲ್ಲ, ಅಲ್ಲಿಗೆ ಕೊಳೆತು ಹೋದಾಗೆ ಆಗ್ತದೆ. ಮಧ್ಯಾಹ್ನದವರೆಗೆ ನೀರಲ್ಲಿ ಇಡ್ಬೋದು, ಅದಕ್ಕಿಂತ ನಂತರ ನೀವು ಇಡಲಿಕ್ಕೆ ಹೋಗಬೇಡಿ. ಸ್ನೇಹಿತರೆ, ಹೇಗೆ ಹೂವನ್ನು ಫ್ರೆಶ್ ಆಗಿ ಇಡಬೇಕು, ಹಾಗೆಯೇ ಹೇಗೆ ಹೂವನ್ನು ಕಟ್ಟುವುದಂತ ಕೂಡ ಹೇಳಿದೆ. ನೆಕ್ಸ್ಟ್ ನೋಡಿ, ನಾನು ಕಟ್ಟಿದಂಥ ಹೂ ಇದೇ ಥರದ್ದು ಎರಡು ರೌಂಡ್ ಉಂಟು. ಒಂದು ಈ ಥರ, ಅಂದರೆ ಇದರಲ್ಲಿ ಅರೌಂಡು ಒಂದೂವರೆ ಅಟ್ಟಿ ಮಲ್ಲಿಗೆ ಉಂಟು. ಇದೇ ರೀತಿದು ಇನ್ನೊಂದುಂಟು. ಇದು ನಾನು ನಿಮಗೆ ಒಂದು ರೋಲ್ ಮಾತ್ರ ತೋರಿಸಿದ್ದು. ಅಂದರೆ ನಾನು ನೆಲದಲ್ಲಿ ಹಾಗೆ ಉದ್ದ ಬಿಡಿಸಿ ಅದನ್ನು ಏನು ಮೇಲ್ಭಾಗವನ್ನು ಅಡಿಗೆ ಹಾಕೋದು, ಅಡಿಭಾಗವನ್ನು ಸಾರಿ ಅಡಿಭಾಗ ಮತ್ತು ಮೇಲ್ಭಾಗ ಉಂಟು. ಅದರಲ್ಲಿ ಅಡಿಭಾಗವನ್ನು ಕೆಳಗೆ ಹಾಕುವುದು, ಅದರ ಮೇಲ್ಭಾಗ ಉಂಟು, ಅದನ್ನು ಮೇಲೆ ಮಾಡಿ ನೀಟಾಗಿ ಇಡೋದು. ಆಮೇಲೆ ನಮ್ಮದೇನು ಸೈಜ್ ಇದೆ ನೋಡಿ, ಆ ಸೈಜಲ್ಲಿ ಫೋಲ್ಡ್ ಮಾಡ್ತಾ ಹೋಗೋದು. ಇಷ್ಟೇ, ಏನಿಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಟ್ಟಿದ ಹೂವನ್ನು ರೌಂಡ್ ರೌಂಡ್ ಮಾಡ್ತಾ ಹೋಗ್ತಾರೆ. ಕೆಲವರಿಗೆ ಅದು ಈಸಿ ಆಗ್ತದೆ. ನಾನದು ತುಂಬ ಪ್ರಯತ್ನ ಪಟ್ಟೆ ಆ ರೀತಿ ಮಾಡಬೇಕಂತ ಹೇಳಿ, ನನ್ನ ಕೈಯಲ್ಲಿ ಇಲ್ಲಿವರೆಗೂ ಅದೊಂದು ಮಾಡಲಿಕ್ಕೆ ಆಗಲಿಲ್ಲ. ಏನೋ ಗೊತ್ತಿಲ್ಲ ನನಗೆ, ಅದೊಂದು ನನಗೆ ತುಂಬ ಕಷ್ಟ ಅಂತ ಅನಿಸ್ತದೆ. ಅದು ರೋಲ್ ರೋಲ್ ಮಾಡ್ತಾರೆ ರೌಂಡಾಗಿ. ಅದು ನಿಜವಾಗಿಯೂ ಆ ರೀತಿ ರೋಲ್ ರೋಲ್ ಮಾಡಿದರೆ ನಮಗೆ ಈಸಿ, ಕೂತಲ್ಲೇ ಚೆಂಡು ಮಾಡಬಹುದು. ಇದು ಹಾಗೆಲ್ಲ ಇಡೀ ನೆಲದಲ್ಲೇ ಹಾಕಬೇಕು, ಆ ಕಡೆ ಈ ಕಡೆ ಹೋಗಬೇಕು, ಸ್ವಲ್ಪ ಬೆನ್ನನ್ನೆಲ್ಲ ಬಗ್ಗಿಸಬೇಕು, ಕಾಲೆಲ್ಲ ನೋವಾಗ್ತದೆ. ಆದರೆ ನನಗೆ ಇದೇ ಈಸಿ ಅಂತ ಅನಿಸ್ತದೆ, ಅದು ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ ನನಗೆ. ಅದು ರೋಲ್ ರೋಲ್ ಮಾಡುವಾಗ ಒಂದು ಹೂವಿಂದ ಇನ್ನೊಂದು ಹೂವಿಗೆ ಗ್ಯಾಪ್ ಬರ್ತದೆ. ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಹೂವಿನಲ್ಲಿ ಗ್ಯಾಪ್ ಇರಬಾರ್ದು. ಹಾಗಾಗಿ ನಾನು ಅದೇ ಮೆಥಡನ್ನು ಫಸ್ಟಿಂದಲೂ ನಾನು ಹಾಗೇನೆ ಮಾಡೋದು, ಈಗಲೂ ಹಾಗೇನೆ ಮಾಡೋದು. ಸ್ವಲ್ಪ ಏನು ಮನೆಯಲ್ಲಿ ಹೂವೆಲ್ಲ ಉಳಿತದೆ ನೋಡಿ, ಆವಾಗೆಲ್ಲ ಟ್ರೈ ಮಾಡ್ತೇನೆ. ಒಂದು ಸ್ವಲ್ಪ 5-6 ರೌಂಡ್ ಕರೆಕ್ಟ್ ಬರ್ತದೆ, ಮತ್ತೆಲ್ಲ ನಾನು ಏನು ಅದನ್ನೆಲ್ಲ ತಿರುಗಿಸುವಾಗ ಇಲ್ಲಿ ರೌಂಡ್ ಮಾಡಿದೆಲ್ಲ ಉದುರಿ ಕೆಳಗೆ ಬೀಳ್ತದೆ. ಹಾಗಾಗಿ ನಾನು ಆ ಮೆಥಡನ್ನು ಫಾಲೋ ಮಾಡೋದಿಲ್ಲ. ನಿಮಗೆ ಯಾವ ಮೆಥಡ್ ಈಸಿ ಅಂತ ಹೇಳಿ, ಅಥವಾ ನೀವು ಯಾವ ಮೆಥಡನ್ನು ಮಾಡ್ತಾ ಇದ್ದೀರಿ ನೋಡಿ, ನಿಮಗೆ ಯಾವುದು ಈಸಿ ಅಂತ ಆಗ್ತದೆ ಅದೇ ಮೆಥಡನ್ನು ಯೂಸ್ ಮಾಡಿ. ನಾನು ಈ ರೀತಿ ಮಾಡಿದೆ ಅಂತ ಹೇಳಿ ನೀವು ಮಾಡಬೇಕಂತ ಇಲ್ಲ. ನಿಮಗೆ ರೋಲ್ ಮಾಡೋದು ಈಸಿ ಅಂತ ಇದ್ದರೆ ರೋಲನ್ನು ಮಾಡಬಹುದು. ಹಾಗೆಯೇ ಒಂದು ಚೆಂಡಲ್ಲಿ ಎಷ್ಟು ಹೂ ಕೂಡ್ತದೆ ಅಂತ ಹೇಳಿದರೆ, ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಒಂದು ಸುತ್ತು ಅಂದರೆ 90 ಮಲ್ಲಿಗೆ ಇರ್ತದೆ ಒಂದು ಸುತ್ತಲ್ಲಿ. ಅಂದರೆ ಆ ಕಡೆ 45, ಮೇಲೆ 45, ಕೆಳಗೆ 45, ಟೋಟಲ್ ಆಗಿ 90, 92, 93 ಹೀಗೇನೂ ಇಡ್ಬೋದು. ಆದರೆ ನಮಗೆ 90 ಮಲ್ಲಿಗೆ ಇಟ್ಟರೆ ಸಾಕಾಗ್ತದೆ. ಅಂದರೆ ಅರೌಂಡು 45 ಒಂದು ಏನು ಮೇಲ್ಭಾಗದಲ್ಲಿ 45 ಮಲ್ಲಿಗೆ, ಕೆಳಭಾಗದಲ್ಲಿ 45 ಮಲ್ಲಿಗೆ, ಟೋಟಲ್ ಆಗಿ 90 ಮಲ್ಲಿಗೆ ಇರಬೇಕು ಒಂದು ಸುತ್ತು. ಅದೇ ರೀತಿಯ 90 ಮಲ್ಲಿಗೆಯ 6 ಸುತ್ತಾಗಬೇಕು. ಆಗ ನಮಗೆ ಒಂದು ಚೆಂಡಾಗ್ತದೆ. ಒಂದು ಚೆಂಡಲ್ಲಿ ಅರೌಂಡ್ 540 ಹೂ ಇರ್ತದೆ ನಾವು ಮಾರುಕಟ್ಟೆ ಕೊಡುವಾಗ. ನನಗೆ ಅಷ್ಟೇ ಇಡಲಿಕ್ಕೆ, ಕೆಲವರಿಗೆಲ್ಲ ಜಾಸ್ತಿ ಇಡಲಿಕ್ಕೆ ಅಂತ ಹೇಳ್ತಾರೆ, ಅದೆಲ್ಲ ನಂಗೆ ಗೊತ್ತಿಲ್ಲ. ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಇಷ್ಟು ಇಟ್ಟರೆ ಸಾಕಾಗ್ತದೆ, ಇಷ್ಟು ಇಡಲೇಬೇಕು ಆ್ಯಸ್ ಎ ಕಂಪಲ್ಸರಿ. ನನಗೆ ಅದಕ್ಕಿಂತ ಸಣ್ಣದು ಇಡಲಿಕ್ಕಿಲ್ಲ. ಇಟ್ಟರೆ ನೆಕ್ಸ್ಟ್ ಡೇ ಹೋಗುವಾಗ ನನಗೆ ಹೇಳ್ತಾರೆ, ಏನು ನಿಮ್ಮದು ಹೂ ಏನೋ ಸ್ವಲ್ಪ ಲೆಂತ್ ಕಡಿಮೆ ಇತ್ತು ಅಂತ ಹೇಳ್ತಾರೆ. ಮೂಡ್ ಚೆನ್ನಾಗಿದ್ದರೆ ಬೈಯುವುದಿಲ್ಲ, ಮೂಡು ಅವ್ರದ್ದು ಸರಿ ಇಲ್ಲ ಅಂತ ಹೇಳಿದರೆ ಬೈತಾರೆ ಅಷ್ಟೇ. ಅದು ಹಾಗಾಗಿ ಫಸ್ಟ್ ಒಂದು 2-3 ಸಲ ನಾನು ಆ ರೀತಿ ಫೋಲ್ಡ್ ಎಲ್ಲ ಮಾಡುವಾಗ ಸಣ್ಣದಾಗ್ತಾ ಇತ್ತು. ಆಗ ಹೇಳ್ತಾ ಇದ್ರು, ನನಗೇನು ಬೈಲಿಲ್ಲ ಇಲ್ಲಿವರೆಗೆ, ನಾನಂದರೆ ಲೆಂತ್ ಕರೆಕ್ಟಾಗಿರ್ತೇನೆ. ಕೆಲವು ಕಡೆ ಹೇಳ್ತಾರೆ ಜಾಸ್ತಿ, ಅಂದರೆ ಒಂದು ಚೆಂಡಲ್ಲಿ 600 ಮಲ್ಲಿಗೆ ಇರ್ತದೆ, 700 ಮಲ್ಲಿಗೆ ಇರ್ತದೆ ಅಂತ ಹೇಳ್ತಾರೆ. ನಮ್ಮ ಕಡೆ 540 ಇದ್ದರೆ ಅಲ್ಲಿಗೆ ಒಂದು ಚೆಂಡು ಆಯಿತು. ಹಾಗೆಯೇ 540ರ 4 ಚೆಂಡಿದ್ದರೆ ಅದು ಒಂದು ಅಟ್ಟಿ. 540 ಇಂಟು 4 ಅರೌಂಡು ನಿಮಗೆ ಒಂದು 548 ಸಾವಿರ, 2160 ಆ ಸಮಥಿಂಗ್ ರೇಟಲ್ಲಿ ಬರ್ತದೆ. ಅಷ್ಟು ಹೂ ಬರ್ತದೆ ಒಂದು ಅಟ್ಟಿಯಲ್ಲಿ ನಮಗೆ ಸರಿಸುಮಾರು 2160, 2200 ಆ ರೇಂಜಲ್ಲಿ, ಆ ರೇಂಜಿನ ಒಳಗೆ ನಮಗೆ ಹೂ ಇರ್ತದೆ. ಅಂದರೆ ಇದು ನಾನು ಒಂದು ಅಟ್ಟಿ ಹೇಳಿದ್ದು, ಇಷ್ಟು ನಮಗೆ ಮಾರುಕಟ್ಟೆಗೆ ಕೊಡುವಾಗ ಇಷ್ಟು ಹೂ ಇಡಲಿಕ್ಕೆ. ಹಾಗೆಯೇ ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ ನಂತರ ಇನ್ನು ನಾನು ಹೂ ಜಾಸ್ತಿ ಆದಾಗ ಹೂ ಕಟ್ಟಲಿಕ್ಕೆ ನಾನು ಜನ ನನಗೆ ಇದ್ದಾರಾ ಇಲ್ವಾ, ಇದ್ದರೆ ನಾನು ಎಷ್ಟು ಅವರಿಗೆ ಚೆಂಡಿಗೆ ರೇಟ್ ಕೊಡ್ತೇನೆ ಅಂತ ಹೇಳಿ ಇವಾಗ ತಿಳಿಸ್ತೇನೆ.
ಏನು ಗೊತ್ತಾ, ತುಂಬ ಹೂ ಆಗ್ತಾ ಇದೆ ಅಂದರೆ 2 ಅಟ್ಟಿ ಕ್ರಾಸ್ ಆಗ್ತಾ ಇದೆ, 1.5 2 ಅಟ್ಟಿ ಕ್ರಾಸ್ ಆಗ್ತಾ ಇದೆ ಅಂದಾಗ ನಾನು ಜನ ಮಾಡ್ತೇನೆ. ಇಲ್ಲ 1.5 ಅಟ್ಟಿ 2 ಅಟ್ಟಿ ಅಂತ ಹೇಳುವಾಗ ನಾನು ಒಬ್ಬಳೇ ಕಟ್ತೇನೆ. ಅಂದರೆ ಬೆಳಗ್ಗೆ ಬೇಗ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಅದೇ ನಾನು ಹೇಳಿದಲ್ಲ, ನಾನು ಮಧ್ಯಾಹ್ನದವರೆಗೆ ತುಂಬ ಬ್ಯುಸಿ ಇರ್ತೇನೆ, ಯಾರ್ದು ಫೋನನ್ನು ರಿಸೀವ್ ಮಾಡೋದಿಲ್ಲ. ಎಮರ್ಜೆನ್ಸಿ ಕಾಲ್ ಇದ್ದರೆ ಮಾತ್ರ ಕಾಲ್ ಪಿಕ್ ಮಾಡೋದು, ಯಾರ ಹತ್ರ ಮಾತಾಡಲಿಕ್ಕೆ ಹೋಗೋದಿಲ್ಲ, ಮೊಬೈಲ್ ನೋಡೋದಿಲ್ಲ. ಹಾಗೆಲ್ಲ ಇದ್ದರೆ ನನಗೆ ಮಧ್ಯಾಹ್ನದ ಒಳಗೆ 12:30 ಒಳಗೆ ನನಗೆ, ಅಂದರೆ 12:45 ತನಕ ಟೈಮ್ ಉಂಟು ಹೂ ಕೊಡಲಿಕ್ಕೆ. ನನಗೆ 12:30ಗೆ ಒಳಗೆ ನಾನು ಹೂ ಕಟ್ಟಿ ಅದನ್ನು ಫೋಲ್ಡ್ ಮಾಡಿ ಬಾಳೆ ಎಲೆಯಲ್ಲಿ ಸುತ್ತಿ ನಾನು 12:30ಗೆ ರೆಡಿಯಾಗಿರಬೇಕು. ಅದು ಎಷ್ಟೇ ಹೂ ಇರಲಿ ಇರದೇ ಇರಲಿ, ಹೆಚ್ಚಿರಲಿ ಕಡಿಮೆ ಇರಲಿ, 12:30ಗೆ ನಾನು ರೆಡಿ ಇರಬೇಕು. 12:30 ತಪ್ಪಿದರೆ 12:45 ಅಷ್ಟರ ಒಳಗೆ ನಾನು ರೆಡಿ ಇರಬೇಕು. ಬಟ್ ನನಗೆ ಹೂ ಜಾಸ್ತಿ ಆದಾಗ ಒಬ್ಬಳ ಕೈಯಲ್ಲಿ ಕಟ್ಟಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನನಗೆ 2 ಅಟ್ಟಿ ಕೂಡ ಒಮ್ಮೊಮ್ಮೆ ಕಟ್ಟಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಮಕ್ಕಳು ಮನೆಯಲ್ಲಿರುವ ಕಾರಣ ನಾನು ಅವಾಗ ಜನ ಮಾಡ್ತೇನೆ. ನನ್ನ ಮನೆಗೆ ಬಂದವರು ಹೂ ಕಟ್ಟಿ ಕೊಡುವುದಿಲ್ಲ, ಅವರ ಮನೆಗೆ ಹೋಗಿ ನಾನು ಹೂ ಕೊಯ್ದು ಅವರ ಮನೆಗೆ ನಾನು ಕೊಂಡೋಗಿ ಕೊಟ್ಟು ಹೂವನ್ನು ಕೊಟ್ಟು ಕೊಡ್ತೇನೆ. ಆಮೇಲೆ ಅವರು ಕಟ್ಟಿ ಕಟ್ಟಿ ಆದ ನಂತರ ನನಗೆ ಫೋನ್ ಮಾಡ್ತಾರೆ. ತಿರ್ಗಾ ನಾನು ಅವರ ಮನೆಗೆ ಹೋಗಿ ಹೂವನ್ನು ತರಬೇಕು. ಹತ್ತಿರ ಏನಿಲ್ಲ ಸ್ನೇಹಿತರೆ, ಸರಿಸುಮಾರು ಒಂದು 2ರಿಂದ 2 ಕಿಲೋಮೀಟ್ರ್ ಹೋಗ್ಲಿಕ್ಕೆ ಉಂಟು. 2ರಿಂದ 3 ಕಿಲೋಮೀಟ್ರ್ ಇದೆ. 3 ಕಿಲೋಮೀಟ್ರ್ ಇಲ್ಲ, ಜಸ್ಟ್ 2 ಕಿಲೋಮೀಟ್ರ್ ಅಂತೂ ಇದೆ. 2 ಕಿಲೋಮೀಟ್ರ್ ಅವರ ಮನೆಗೂ ನಮ್ಮ ಮನೆಗೂ ಏನು ಡಿಸ್ಟೆನ್ಸ್ ಇದೆ, ಅಷ್ಟು ದೂರ ಇದೆ 2 ಕಿಲೋಮೀಟ್ರ್. ನಾನು ಅವರ ಮನೆಗೆ ಹೋಗಿ ಕೊಂಡೋಗಿ ಕೊಟ್ಟು ಅಲ್ಲಿ ಅವರು ಹೂ ಕೊಟ್ಟು ಕಟ್ಟಿ ಅದನ್ನು ಫೋಲ್ಡ್ ಮಾಡ್ತಾರೆ. ಫೋಲ್ಡ್ ಮಾಡಿದ ನಂತರ ಅವ್ರು ನನಗೆ ಫೋನ್ ಮಾಡ್ತಾರೆ. ನಾನು ಮತ್ತೆ ಹೋಗಿ ಇನ್ನೊಮ್ಮೆ ಹೋಗಿ ಆ ಹೂಗಳನ್ನು ಕಲೆಕ್ಟ್ ಮಾಡಿ ಮನೆಗೆ ಬಂದು ನಾನು ಕಟ್ಟಿದ ಹೂವನ್ನು ಮತ್ತು ಅವರು ಕಟ್ಟಿದ ಹೂವನ್ನು ಜೋಡಿಸಿ ಒಂದೇ ಏನು ಲೈನ್ ಉಂಟು ನೋಡಿ, ಆ ಉದ್ದ ಏನು ನಾನು ಆಗ ಹೇಳಿದಾಗೆ 90 ಹೂ ಉಂಟು ನೋಡಿ, ಒಂದು ಲೈನ್ ಅಂದರೆ 90 ಹೂ ಇರ್ತದೆ, 90ರಿಂದ 95 ಒಂದೇ ರೀತಿಯಾಗಿರಬೇಕು. ಅದನ್ನೆಲ್ಲ ಒಂದೇ ರೀತಿಯಾಗಿ ಇಟ್ಟು ಆ ಬಾಳೆ ಎಲೆಯಲ್ಲಿ ಸುತ್ತಿ ಮಾರುಕಟ್ಟೆಗೆ ಕೊಡುವುದು. ಆದರೆ ಅವರಿಗೆ ನಾನು ಒಂದು ಚೆಂಡಿಗೆ ಎಷ್ಟು ಕೊಡ್ತೇನೆ ಅಂತ ಹೇಳಿದರೆ 20 ರೂಪಾಯಿ. ಮೊದಲೆಲ್ಲ 10 15 ಇತ್ತಂತೆ. ನಾನು ಅವ್ರ ಹತ್ರ ಕೇಳಿದೆ, ನಿಮಗೆ ಎಷ್ಟು ಕೊಡಬೇಕು ಮೇಡಮ್ ಹೇಳಿ ಹೇಳಿ ಅಂತ ರಿಕ್ವೆಸ್ಟ್ ಮಾಡಿದೆ. ಇಲ್ಲ, ನೀವು ಕೊಟ್ಟಷ್ಟು ನಾನು ತಗೊಳ್ತೇನೆ, ಯಾಕಂತ ಹೇಳಿದರೆ ಮಲ್ಲಿಗೆಗೆ ರೇಟೆಲ್ಲ ಇರುವುದಿಲ್ಲಲ್ಲ, ಹಾಗಾಗಿ ನೀವು ಕೊಟ್ಟಷ್ಟು ತಗೊಳ್ತೇನೆ ಅಂತ ಹೇಳಿದರು. ಮತ್ತು ನಾನು ಒಂದು ನನಗೆ ಗೊತ್ತಿರುವವರ ಹತ್ರ ನಾನು ಸ್ವಲ್ಪ ವಿಚಾರಿಸಿದೆ, ಒಂದು ಚೆಂಡಿಗೆ ಎಷ್ಟಿದೆ ಅಂತ. ಕೆಲವರು 15 ರೂಪಾಯಿ ಕೊಡ್ತಾರೆ ಅಂತೆ. ಅಂದರೆ ತುಂಬ ಸೀಸನ್ ಇರುವಾಗ ಸ್ವಲ್ಪ ರೇಟೆಲ್ಲ ಜಾಸ್ತಿ ಇರ್ತದೆ ನೋಡಿ, ಆವಾಗ ಸ್ವಲ್ಪ ಜಾಸ್ತಿ ಹಣ ಕೊಡ್ತಾರೆ, ರೇಟ್ ಕಡಿಮೆ ಇರುವಾಗ ಕಡಿಮೆ ಕೊಡ್ತಾರೆ ಅಂತ ಹಾಗೆ ಹೇಳಿದರು. ಬಟ್ ನಾನು ಹೇಗೆ ಅಂತ ಹೇಳಿದರೆ, ರೇಟ್ ಇರಲಿ ಇರದೇ ಇರಲಿ ಅದು ಮ್ಯಾಟ್ರಲ್ಲ, ಒಂದು ಚೆಂಡಿಗೆ 20 ರೂಪಾಯಿ ಕೊಡ್ತೇನೆ ಅಂದರೆ ಒಂದು ಅಟ್ಟಿಗೆ 80 ರೂಪಾಯಿ ಆಯಿತು.
80 ರೂಪಾಯಿ ಆಯಿತು. ಅಂದರೆ ಅವರು ಹೂ ಕಟ್ಟಿ ಅದನ್ನು ಫೋಲ್ಡ್ ಮಾಡಿ ಕೊಡ್ತಾರೆ, 20 ರೂಪಾಯಿಯಾಗಿ ಅವರು ತಗೊಳ್ತಾರೆ. ಆದರೆ ನನಗೆ ಒಂದೇ ಸಮಸ್ಯೆ ಅಂತ ಹೇಳಿದರೆ ಅಲ್ಲಿವರೆಗೆ ಹೋಗುವುದೇ ಒಂದು ದೊಡ್ಡ ಸಮಸ್ಯೆ. ಯಾಕಂತ ಹೇಳಿದರೆ ಅಲ್ಲಿ ನಾನು ಹೋಗಿ ಬರುವಷ್ಟು ಇಲ್ಲಿ ಸರಿಸುಮಾರು ಹತ್ರ ಹತ್ರ 1ರಿಂದ 1.5 ಚೆಂಡು ನನಗೆ ಹೂವನ್ನು ಕಟ್ಟಬಹುದು. ಅಷ್ಟು ನನ್ನ ಟೈಮ್ ವೇಸ್ಟ್ ಆಗ್ತದೆ. ಅದು ನನಗೊಂದು ಪ್ರಾಬ್ಲಮ್. ಮನೆಗೆ ಬಂದು ಕಟ್ಟಿಕೊಟ್ರೆ ತುಂಬ ಒಳ್ಳೆಯದು. ಆದರೆ ನನಗೆ ಅಂತಹ ಮನೆಗೆ ಬಂದು ಕಟ್ಟಿಕೊಡುವಂತಹ ಜನ ಇಲ್ಲಿವರೆಗೂ ಸಿಗಲಿಲ್ಲ. ನಾನು ಹುಡುಕ್ತಾ ಇದ್ದೇನೆ, ನೋಡಬೇಕು. ಅಲ್ಲಿವರೆಗೆ ಇವರು ಇದ್ದಾರೆ ನನಗೆ ಹೂ ಕಟ್ಟಲಿಕ್ಕೆ. ಅಂದರೆ ನನಗೆ ಹೂ ನೋಡುವಾಗಲೇ ಗೊತ್ತಾಗ್ತದೆ, ಇವತ್ತು ಇಷ್ಟು ಹೂವನ್ನು ನನ್ನ ಒಬ್ಬಳ ಕೈಯಲ್ಲಿ ಕಟ್ಟಲಿಕ್ಕೆ ಆಗ್ತದಾ ಇಲ್ವಾ ಅಂತ ನನಗೆ ಗೊತ್ತಾಗ್ತದೆ. ಆಗ್ತಾ ಇಲ್ಲ ಅಂತ ಹೇಳಿ ನನಗೆ ಗೊತ್ತಾದರೆ ನಾನು ಅವರಿಗೆ ಫೋನ್ ಮಾಡಿ ಹೂ ತರ್ತಾ ಇದ್ದೇನೆ ಅಂತ ಹೇಳ್ತೇನೆ. ಅವರು ಆಯಿತು ಅಂತ ಹೇಳ್ತಾರೆ. ಹೂ ಕಟ್ಟಿದ ನಂತರ ಅವರಿಗೆ ನಾನು ಒಂದು ಚೆಂಡಿಗೆ 20 ರೂಪಾಯಿಗೆ ಕೊಡ್ತೇನೆ. ಒಂದು ಅಟ್ಟಿಗೆ 80 ರೂಪಾಯಿ. ಹಾಗೆಯೇ ಜಾಸ್ತಿ ಜಾಸ್ತಿ ಅವ್ರು ಎಷ್ಟು ಜಾಸ್ತಿ ಕಟ್ತಾರೆ ನೋಡಿ, ಅದರ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತದೆ. 20 20 20 ಜಾಸ್ತಿ ಆಗ್ತಾ ಹೋಗ್ತದೆ. ಅದು ಏನು ಜಾಸ್ತಿ ಹೂ ಕಟ್ಟಿದಷ್ಟು ಅವರಿಗೆ ಲಾಭ, ನಮಗೆ ನಷ್ಟ. ಆದರೆ ಒಂದೇನಂತ ಹೇಳಿದರೆ, ಹೂವನ್ನು ನಾವು ಏನು ಇಲ್ಲಿ ಮನೆಯಲ್ಲಿ ಬಿಟ್ಟು ವೇಸ್ಟ್ ಮಾಡೋದಕ್ಕಿಂತ ಹೀಗೆ ಸಂಬಳ ಕೊಟ್ಟು ಹೂಗಳನ್ನು ಕಟ್ಟಿ ಮಾರುಕಟ್ಟೆಗೆ ಕೊಡೋದು ತುಂಬ ಉತ್ತಮ. ಅದರಲ್ಲಿ ನಮಗೊಂದು 10, 20 ರೂಪಾಯಿದು ಉಳಿತದೆ. ಉಳಿತದ ಉಳಿಯಲ್ವ ಅದು ಸೆಕೆಂಡರಿ. ಆದರೆ ಅಲ್ಲಿ ಹೂ ಹಾಳಾಗುವಾಗ ತುಂಬಾ ಬೇಜಾರಂತ ಅನಿಸ್ತದೆ. ಅದಕ್ಕೋಸ್ಕರ ಜನ ಮಾಡಿ ಕಟ್ಟಿದರೆ ತುಂಬ ಉತ್ತಮ. ನಾನೀಗ ಪರ್ಮನೆಂಟಾಗಿ ನನಗೊಂದು ಜನ ಬೇಕು ಹುಡುಕ್ತಾ ಇದ್ದೇನೆ. ಮೂಡಬಿದ್ರೆಯಲ್ಲಿ ಆಸುಪಾಸಿನಲ್ಲಿ ಯಾರಾದರೂ ಹೂ ಕಟ್ಟುವವರಿಗೆ ಗೊತ್ತಿದ್ದರೆ ದಯವಿಟ್ಟು ನನ್ನ ನಂಬರಿಗೆ ಒಂದು ಕಾಂಟ್ಯಾಕ್ಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ ಇದೆ ನೋಡಿ, ಆ ನಂಬರಿಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ. 7204721992 ಈ ನಂಬರಿಗೆ ವಾಟ್ಸಪ್ ಮಾಡಿ. ಕಾಲ್ ಮಾಡಬೇಡಿ, ಕಾಲ್ ರಿಸೀವ್ ಮಾಡೋದಿಲ್ಲ ನಾನು. ಯಾಕಂತೇಳಿದರೆ ನಾನು ಮಧ್ಯಾಹ್ನದವರೆಗೆ ಬ್ಯುಸಿ ಇರ್ತೇನೆ. ಮಧ್ಯಾಹ್ನದ ನಂತರ ನನಗೆ ಮನೆ ಕೆಲಸ, ಸ್ವಲ್ಪ ಮಕ್ಕಳ ಕೆಲಸ ಅದೆಲ್ಲ ಇರ್ತದೆ. ಹಾಗಾಗಿ ನಾನು ಕಾಲ್ ರಿಸೀವ್ ಮಾಡೋದಿಲ್ಲ. ನನಗೆ ವಾಯ್ಸ್ ಮೆಸೇಜ್ ಹಾಕಿ ಅಥವಾ ಟೈಪ್ ಮಾಡಿದರೂ ಪರವಾಗಿಲ್ಲ. ವಾಟ್ಸಪ್ಪನ್ನು ನಾನು ಅದರಲ್ಲಿ ಓಪನ್ ಮಾಡಿ ಡೈಲಿ ನೋಡ್ತೇನೆ. ಹಾಗಾಗಿ ಯಾರಾದರೂ ಪರ್ಮನೆಂಟಾಗಿ ಹೂ ಕಟ್ಟಲಿಕ್ಕೆ ಬರ್ತೀರಿ ಅನ್ನೋ ಹಾಗಿದ್ದರೆ ಚೆಂಡಿಗೆ 20 ರೂಪಾಯಿ ನಾನು ಕೊಡ್ತೇನೆ, ಬರಬಹುದು. ನನಗೆ ತುಂಬ ಏನು ಹೆಲ್ಪ್ ಆಗ್ತದೆ. ಯಾರಾದರೂ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ ಆಯಿತಾ. ಯಾಕಂತ ಹೇಳಿದರೆ ನಾನು ಜನ ಹುಡುಕ್ತಾ ಇದ್ದೆ, ನನಗೆ ಒಬ್ಬಳಿಗೆ ತುಂಬಾ ಕಷ್ಟ ಆಗ್ತದೆ. ನನ್ನ ಹಸ್ಬೆಂಡ್ ಫ್ರೀ ಇದ್ದರೆ ನನಗೆ ಹೂ ಕೊಯ್ದು ಕೊಡ್ತಾರೆ. ಅವ್ರ ಕೆಲಸ ಇದ್ದರೂ ಪಾಪ ನನಗೆ ಹೆಲ್ಪ್ ಮಾಡ್ತಾರೆ. ಹೂ ಕೊಯ್ಯುವ ವಿಷಯದಲ್ಲಿ ಅವರು ಹೆಲ್ಪ್ ಮಾಡ್ತಾರೆ. ಅವರಿಗೆ ಕಟ್ಟಲಿಕ್ಕೆ ಬರುವುದಿಲ್ಲ ಅಲ್ಲ, ಹೂ ಕೊಯ್ಯಬಹುದು ಇಬ್ಬರು ಸೇರಿ, ಆದರೆ ಹೂ ಕಟ್ಟುವುದೇ ಒಂದು ದೊಡ್ಡ ಕಷ್ಟ ಅಂತ ಅನಿಸ್ತದೆ ನನಗೆ ಒಮ್ಮೊಮ್ಮೆ. ಒಮ್ಮೊಮ್ಮೆ ನನಗೆ ಏನೋ ಇವಾಗಿನ್ನು ಮಕ್ಕಳದ್ದು ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಇವಾಗ, ಆವಾಗ ನನಗೆ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಯಾಕಂತ ಹೇಳಿದರೆ ಆನ್ ಟೈಮ್ ಮಕ್ಕಳನ್ನು ಸ್ಕೂಲಿಗೆ ಬಿಡಬೇಕು, ಹಾಗೆಯೇ ಅದೆಲ್ಲರೂ ಮನೆಯಲ್ಲಿ ಇದ್ದದ್ದೇ, ಅವರಿಗೆ ತಿನ್ನಿಸಬೇಕು. ಆಗೆಲ್ಲ ತುಂಬ ಬೆಳಗಿನ ಟೈಮ್ ವೇಸ್ಟ್ ಆಗ್ತದೆ. ಆಗ ನನಗೆ ಇಲ್ಲಿ ಹೂವೆಲ್ಲ ಜಾಸ್ತಿ ಆದರೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಜನ ಹುಡುಕ್ತಾ ಇದ್ದೇನೆ. ದಯವಿಟ್ಟು ಯಾರಿಗಾದರೂ ಗೊತ್ತಿದ್ದರೆ ಅಥವಾ ಯಾರಿಗಾದರೂ ಹೂ ಕಟ್ಟಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಆಸುಪಾಸಿನವರಾಗಬೇಕು, ಬಂದು ದಯವಿಟ್ಟು ನನಗೊಂದು ಹೆಲ್ಪ್ ಮಾಡಿ. ನಿಮಗೆ ನಾನು ಏನೋ ಒಂದು ಚೆಂಡಿಗೆ 20 ರೂಪಾಯಿಯಾಗೆ ಕೊಡ್ತೇನೆ. 15 ರೂಪಾಯಿ ಇದೆ ಅಂತೆ, ನಾನು 20 ರೂಪಾಯಿಯಾಗೆ ಕೊಡ್ತೇನೆ.
ಸೀಸನ್ ಮತ್ತು ಅನ್ಸೀಸನ್ ಅಂದರೆ ಹೂವಿಗೆ ಎಷ್ಟೇ ರೇಟ್ ಇದ್ದರೂ 20 ರೂಪಾಯಿ, ಹೂವಿಗೆ ರೇಟ್ ಇಲ್ಲದಿದ್ದರೂ ಚೆಂಡಿಗೆ 20 ರೂಪಾಯಿಯಾಗಿ ನಾನು ಕೊಡ್ತೇನೆ ಸ್ನೇಹಿತರೆ. ಹಾಗೆಯೇ ನಿಮ್ಮೂರಲ್ಲಿ ಒಂದು ಚೆಂಡು ಹೂ ಕಟ್ಟಿದರೆ ಎಷ್ಟು ರೇಟ್ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ಸ್ನೇಹಿತರೆ, ನಾನು ಗಿಡಗಳಿಗೆ ಏನು ಜೀವಾಮೃತವನ್ನು ಹಾಕಿ ಒಂದು ನನ್ನ ಗಿಡ ತುಂಬ ಚೆನ್ನಾಗಿದೆ, ನೋಡುವಾಗಂತೂ ತುಂಬಾ ಖುಷಿ ಅಂತ ಅನ್ನಿಸ್ತದೆ. ನೀವು ಕೂಡ ನಿಮ್ಮ ಗಿಡಗಳಿಗೆ ಅದೇ ರೀತಿಯ ಜೀವಾಮೃತ ಹಾಕಿ, ಗೊಬ್ಬರಗಳನ್ನು ಹಾಕಿ ಒಳ್ಳೆ ರಿಸಲ್ಟ್ ಬರ್ತದೆ ಸ್ನೇಹಿತರೆ, ಅದರಲ್ಲಿ ಡೌಟೇ ಬೇಡ. ಸ್ವಲ್ಪ ನಮಗೆ ಟೈಮ್ ತಗೊಳ್ತದೆ ಒಮ್ಮೆ ಆ ಗೊಬ್ಬರ ಆಗಿರ್ಬೋದು ಅಥವಾ ಸ್ಪ್ರೇಗಳಾಗಿರ್ಬೋದು ಅಥವಾ ಜೀವಾಮೃತ ಆಗಿರ್ಬೋದು, ಟೈಮ್ ತಗೊಳ್ತದೆ ಸ್ವಲ್ಪ ಸೆಟ್ಟಾಗಲಿಕ್ಕೆ. ಸೆಟ್ಟಾದ ನಂತರ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ ಸ್ನೇಹಿತರೆ, ಅದರಲ್ಲಿ ಡೌಟೇ ಬೇಡ. ಹಾಗೆಯೇ ನಿಮ್ಮ ಒಂದು ಏನು ನನಗೊಂದು ಕಮೆಂಟ್ ಬಂದಿತ್ತು ಈ ಟಾಪಿಕ್ನ ಬಗ್ಗೆ, ಒಂದು ಚೆಂಡಿಗೆ ಎಷ್ಟು ಹೂ ಕೊಡ್ತೀರಿ, ಸಾರಿ ರೇಟ್ ಎಷ್ಟು ಕೊಡ್ತೀರಿ ಅಂತ ನನಗೆ ಒಂದು ಏನು ಮೆಸೇಜ್ ಬಂದಿತ್ತು. ಸೊ ಅವರಿಗೂ ಆಯಿತು, ನಿಮಗೂ ಆಯಿತು, ಡೌಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ. ಸಾಧ್ಯವಾದರೆ ಅಲ್ಲೇ ಉತ್ತರಿಸ್ತೇನೆ, ಇಲ್ಲದೇ ಇದ್ದಲ್ಲಿ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. I hope ನಿಮಗೆಲ್ಲರಿಗೂ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.